ಹದಿನಾರಂಗಣ ಗುಡಿಯ ಒಳಗೆ ನಗುತ್ತಾ ಕುಳಿತವರೇ.
ಹಾಸಿಕೊಂಡವರೇ ಮಾದೇವ ಜೇನು ಮಲೆಯ ಹೊತ್ತುಕೊಂಡವರೇ.
ಉತ್ತರಾಜಮ್ಮನ ಮಡಿಲಲ್ಲಿ ಸ್ವಾಮಿ ಮಾದೇವನೇ ಆಗವರೇ. ಮಲೆಯ ಹಾಸಿಕೊಂಡವರೇ,
ಮಾದೇವ ಜೇನು
ಮಲೆಯ ಹಾಸಿಕೊಂಡವರೇ.
ಮಾದೇವ ಜೇನು.
ಮಾರ್ಕೆಟ್ಗಳು 20 ಹೈಜೆನಿಕ್ ಮೀನು ಮಾರುಕಟ್ಟೆಯನ್ನು ಇವತ್ತು ರಾಜ್ಯಾದ್ಯಂತ ತೆರೆದಾಗಿದೆ. ಇನ್ನು ಬಹುಶಃ ನಿಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಅಲ್ಲಿ ಇಲ್ಲದಿದ್ದರೆ ನಾವು ತೆರಿತೇವೆ. ಈಗ ಫ್ರೆಶ್ ದಿನ ದಿನ ಮೀನುಗಳನ್ನು, ಹೊಸ ಮೀನು ತಂದು ಇಲ್ಲಿಂದ ಮಂಗಳೂರಿಂದ ಅಥವಾ ತಮಿಳುನಾಡಿಂದ ತಂದು ಮೀನನ್ನು, ಒಳ್ಳೆ ಮೀನನ್ನು ಕೊಡಬೇಕಂತ ಹೇಳೋ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಬಹಳಷ್ಟು ಶ್ರಮಿಸ್ತಾ ಇದೆ. ಅಂತ ಏನಿಲ್ಲ, ವಾರ್ತಾ ಇಲಾಖೆಯವರು ಬಿಟ್ಟು ಬೇರೆ ಅದಕ್ಕೆ ಬೇಕಾದಂಥದ್ದು ಫಂಡ್ಗಳನ್ನು ಕೊಡ್ಲಿಕ್ಕೂ ನಮ್ಮ ಸರ್ಕಾರ ಹಿಂದೆ ಹೋಗೋದಿಲ್ಲ. ಆದರೆ ಇದನ್ನ ಒಂದು ಎಷ್ಟು ಬೇಕು, ಏನು ಬೇಕು, ರಾಜ್ಯದ ಮಟ್ಟದಲ್ಲಿ ಇದು ಕಾರ್ಯಾಗಾರ ಮಾಡಬೇಕಾದ್ರೆ ಇದು ಬಹಳ ಅಗತ್ಯವಾದಂಥ ಕೆಲಸ. ಇವತ್ತು ಈ ಹೆಣ್ಮಕ್ಳು ಬೇರೆ ಬೇರೆ ಈಗ ಇವತ್ತು ಧರ್ಮಸ್ಥಳ ಗ್ರಾಮೋದ್ಯೋಗ ಸಂಘ ಇವತ್ತು ಬಹಳ ಮುಂದೆ ಹೆಣ್ಮಕ್ಳಿಗೆ ಒಂದು ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿದೆ ಪ್ರತಿಯೊಂದು ಕಡೆಯಲ್ಲಿ. ಇವತ್ತು ಹೆಣ್ಮಕ್ಳು ಹಳ್ಳಿ
ನಮ್ಮನ್ನೆಲ್ಲ ಉದ್ದೇಶಿಸಿ ಒಳ್ಳೆಯ ನುಡಿಗಳನ್ನಾಡಿದ ಮಾನ್ಯ ಸಚಿವರಿಗೆ ಧನ್ಯವಾದಗಳು. ಈಗ ಸಾಂಕೇತಿಕವಾಗಿ ಮೂರು ಮಂದಿಗೆ ಶಿಬಿರ.
ಬಹಳಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಕೆ ಸಾಧ್ಯತೆ ಆಗಿದೆ ಅಂತಕ್ಕಂಥದ್ದನ್ನ ಹೇಳ್ತಾ ನಾನು ಈ ಎಲ್ಲ 2 ದಿನಗಳ ಶಿಬಿರದಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು ಮತ್ತೆ ವಸತಿ ವ್ಯವಸ್ಥೆ ಆಗಿರ್ಬೋದು ಪ್ರತಿಯೊಂದು ಕೂಡ ಎಲ್ಲ ಚೆನ್ನಾಗಿತ್ತು. ಹಾಗಾಗಿ ಈ ಥರದ್ದು ಶಿಬಿರಗಳು ನಮ್ಮಂಥವ್ರಿಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಸಹಕಾರಿ ಆಗುತ್ತಲ್ಲ ಅನ್ನೋ ಒಂದು ಸಂತೋಷದ ನಡುವೆ ಈ ಸಂಪೂರ್ಣವಾಗಿ ಈ ಶಿಬಿರ ನನಗೆ ಆನಂದ ತಂದಿದೆ, ಖುಷಿ.
ಸಂದರ್ಶನಕ್ಕೆ ಹೋದಾಗಲೂ ಸಹ ನಮ್ಮ ಜೊತೆ ಸಹಕರಿಸಿದ್ರು. ಇದನ್ನೆಲ್ಲ ನಾವು ನೋಡಿದ್ರೆ ಪುರುಷರು ಮತ್ತು ಮಹಿಳೆಯರು ಸರಿ ಸಮಾನರು ಅನ್ನುವಂತ ಒಂದು ವಿಷಯ ನನಗೆ ಹೆಚ್ಚು ಮನದಟ್ಟು ಮಾಡಿಕೊಟ್ಟಿರುವಂತ ಎಲ್ಲ ಅಧಿಕಾರಿ ವರ್ಗದವರಿಗೆ ಎಲ್ಲ ಮಹಿಳೆಯರ ಪರವಾಗಿ ಧನ್ಯವಾದಗಳನ್ನ ಹೇಳೋದಕ್ಕೆ ಹೆಚ್ಚು ಇಷ್ಟಪಡ್ತೇನೆ. ಆಮೇಲೆ.